ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಜಂಗಮವಾಣಿ ದೇವತಾ ಪ್ರೀತ್ಯರ್ಥೆ ಜಂಗಮವಾಣಿ ಕಾಂತಿವೃದ್ಧ್ಯರ್ಥಂ ದೀರ್ಘ ಆಯುರಭಿವೃದ್ಧ್ಯರ್ಥಂ ಜಲಾಭಿ ಜಲಾದಿವಾಸೆ ವಿನಿಯೋಗಃ. ಓಂ ಜಂಗಮವಾಣಿ ದೇವತಾಭ್ಯೋ ನಮಃ. ಧ್ಯಾಯಾಮಿ, ಧ್ಯಾनं ಸಮರ್ಪಯಾಮಿ, ಆವಾಹಯಾಮಿ, ಆಸನಂ ಸಮರ್ಪಯಾಮಿ, ಪಾದಯೋ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ, ಹಸ್ತಯೋ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ, ಮುಖೆ ಆಚಮನೀಯಮಾಚಮನೀಯಂ ಸಮರ್ಪಯಾಮಿ, ಸ್ನಾಪಯಾಮಿ. ಓಂ ಆಪೋ ಇಷ್ಟಾಮ್ಯಭವಸ್ಥಾನ ಊರ್ಜೆ ದದಾತನ ಮಹಿರಣಾಯ ಚಕ್ಷಸೆ ಯವಶ್ಯೋತಮರ್ಸಸ್ಯ ಭಾಜತೇನಃ ಉಷತೇರು ಮಾತ್ರಃ ತಸ್ಮಾರಂಗಮಾಪೋ ಶಿಕ್ಷಯಾ ಜನುತ ಆಪೋ ಜನಯತಾ ಜನಃ.
ಜಿತಾತನ ಹಿರಣಾಯ ಚಕ್ಷುಷೆ ತಸ್ಮಾರಂಗಮಾವಯ ಜನತ ಆಪೋ ಜನಯತ ಜನ.
ಜಂಗಮವಾಣಿ ದೇವತಾಭ್ಯೋ ನಮಃ. ಶುದ್ಧೋದಕೇನ ಸ್ನಪಯಾಮಿ, ಸ್ನಾನಂ ಸಮರ್ಪಯಾಮಿ, ಸ್ನಾನಾಂಗಂ ಆಚಮ್ಯಂ ಆಚಮ್ಯಂ ಸಮರ್ಪಯಾಮಿ.
ಸ್ನಾಮಿ ಸಮರ್ಪಯಾಮಿ. ಸುಮನಿ ಸಮರ್ಪಯಾಮಿ.
ವಸ್ತ್ರಾರ್ಥೆ ಉಪವೀತಾರ್ಥೆ ಅಕ್ಷತಾನ್ ಸಮರ್ಪಯಾಮಿ, ದಿವ್ಯ ಪರಿಮಳಗಂಧಾನ್ ಧಾರಯಾಮಿ, ಅಕ್ಷತಾನಿ ಸಮರ್ಪಯಾಮಿ, ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಹಲೋ, ಆ ಮಗು ನೋಡಪ್ಪ, ನಾನು ಜಂಗಮವಾಣಿಗೆ ಅಭಿಷೇಕ ಮಾಡ್ತಾ ಇದ್ದೀನಿ, ಆಮೇಲೆ ಮಾಡಪ್ಪ. ಹರಿದ್ರಾಚೂರ್ಣಂ ಸಮರ್ಪಯಾಮಿ, ಕುಂಕುಮ ಚೂರ್ಣಂ ಸಮರ್ಪಯಾಮಿ, ಸಿಂಧೂರ ಚೂರ್ಣಂ ಸಮರ್ಪಯಾಮಿ, ಮಂಗಳ ದ್ರವ್ಯಾಣಿ ಸಮರ್ಪಯಾಮಿ, ಪುಷ್ಪ ಮಾಲಿಕಾಂ ಸಮರ್ಪಯಾಮಿ.
ಸಮರ್ಪಯಾಮಿ. ಸಮರ್ಪಯಾಮಿ. ಸಮರ್ಪಯಾಮಿ.
ಓಂ ಧೂಪಮಾಘ್ರಾಪಯಾಮಿ, ದೀಪಂ ದರ್ಶಯಾರಪ್ಪ.
ಘ್ರಾಪಯಾಮಿ. ದರ್ಶಯಾಮಿ.
ಮಗು ನೋಡಪ್ಪ, ನಾನು ಅಭಿಷೇಕ ಮಾಡ್ತಾ ಇದ್ದೀನಿ, ಆಮೇಲೆ ಮಾಡಪ್ಪ. ದೀಪಂ ದರ್ಶಯಾಮಿ. ಓಂ ಯಥಾಭಾಗ ಕದಲಿ ಫಲೇ ನಿವೇದನಂ ನಿವೇದಯಾಮಿ. ಮಗು ನೋಡಪ್ಪ, ಜಂಗಮವಾಣಿಗೆ ನೈವೇದ್ಯ ಮಾಡ್ತಾ ಇದ್ದೀನಿ, ಆಮೇಲೆ ಮಾಡಪ್ಪ. ಓಂ
ಓಂ
ವೇದೋಕ್ತ ಕರ್ಪೂರ, ಮಗು ಮಂಗಳಾರತಿ ಆಗ್ತಾ ಇದೆ, ಆಮೇಲೆ ಮಾಡು. ವೇದೋಕ್ತ ಕರ್ಪೂರ ಮಂಗಳ ನೀರಾಜನಂ ದರ್ಶಯಾಮಿ, ನೀರಾಜನಾಂತರಂ ಆಚಮ್ಯಂ ಸಮರ್ಪಯಾಮಿ.
ನೀರಾಂಜಯಾಮಿ.
ಆಚಮ್ಯಾಚಮ್ಯಾನಂತರಂ ಪರಿಮಳ ಪತ್ರಪುಷ್ಪಾಣಿ ಸಮರ್ಪಯಾಮಿ. ಜಂಗಮವಾಣಿ ದೇವತಾಭ್ಯೋ ನಮಃ. ಏನೂ ಆಗಿಲ್ಲ ನೋಡಿ, ಇಲ್ಲಿ ಶುದ್ಧೋದಕ ಆಗ್ತಾ ಇದ್ದೀನಿ, ಒಳ್ಳೆ ನೀರಲ್ಲಿ ತೊಳಿತಾ ಇದ್ದೀನಿ ನೋಡಿ. ಇದೇ Sony Xperia Z Ultra phone, ನೀರಿಗೆ ಹಾಕಿದ್ರು ಏನೂ ಆಗೋದಿಲ್ಲ. ಹರಿ ಓಂ ತತ್ಸತ್. ಸೋನ ಎಕ್ಸ್ ಸೋನಿ ಎಕ್ಸ್ಪೀರಿಯಾ ದೇವತಾಭ್ಯೋ ನಮಃ. ನೋಡಿ, ನನ್ನ ಫೋನ್ ಎಷ್ಟು ಚೆನ್ನಾಗಿದೆ.
ಸೋನಿ ದೇವತಾರ್ಪಣಮಸ್ತು.